ಯುದ್ಧಕಾಂಡ ಏನು ಅಂತ ನನಗೆ ಪ್ರಶ್ನಿಸ್ಟರಾಗ್ತು ಇಂಟರ್ವ್ಯೂ ನೋಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಯುದ್ಧಕಾಂಡ ಅಂದರೆ ಅಜಯ್ ರಾವ್ ಒಬ್ಬ ಲಾಯರಾಗಿ ಒಬ್ಬ ಜವಾಬ್ದಾರಿ ಪ್ರೊಡ್ಯೂಸರ್ ಆಗಿ ಅರ್ಧ ಆಗಿ ಅಲ್ವಾ ಅವ್ರ ಜೊತೆ ನೀನು ಅರ್ಧ ಡೈರೆಕ್ಟ್ ಮಾಡಿದ್ದೆ ಸೊ ಅವ್ರಿಗಾರ್ಧ ನಿನ್ಗರ್ಧ ಕ್ರೆಡಿಟ್ ಕೊಟ್ಟಿದ್ದೀನಿ ನಾನು ಆಮೇಲೆ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಓರ್ ಆಗಿ ಒಬ್ಬ ಫಾದರ್ ಆಗಿ ಮತ್ತು ಒಬ್ಬ ಜವಾಬ್ದಾರಿಯ ಪ್ರಜೆಯಾಗಿ ಒಂದು ಕಾನ್ಫ್ಲಿಕ್ಟ್ ಒಂದು ಹೋರಾಟ ನಡೀತಿರೋದೇ ಈ ಯುದ್ಧಕಾಂಡ ಕರೆಕ್ಟ್ ಅದು ದಟ್ ಇಸ್ ವಾಟ್ ಈಸ್ ಆ್ಯಪ್ನಿಂಗ್ ಇನ್ ಸೈಡ್ ಯು ನೋಡಿ ಎಷ್ಟು ಸೀರಿಯಸ್ ಆಗೋದ್ರು ಜನ ಎಲ್ಲರಲ್ಲಿ ನಿನ್ನ ಆಸೆ ನಿನ್ನ ಕನಸು ನಿನ್ನ ಶಿಸ್ತು ನಿನ್ನಲ್ಲಿ ಒಂದು ಜವಾಬ್ದಾರಿ ಎದ್ದು ಕಾಣಿಸುತ್ತೆ ಸಿನಿಮಾ ಮಾತು ಮಾತುಕತೆಯಲ್ಲಿ ಅದು ಆ್ಯಕ್ಚುಲಾಗಿ ನಮ್ಮಂಥವ್ರಿಗೆ ನಾವು ಸಿನಿಮಾ ನೋಡ್ತಿರ್ಬೇಕು ನಾನು ನಲ್ವತ್ತು ವರ್ಷ ಸಿನಿಮಾ ಜರ್ನಿ ಮಾಡ್ಕೊಂಡು ಬಂದವನಿಗೆ ಒಂದು ಭಯ ಪಕ್ಕ ಪಕ್ಕ ಆರ್ಟ್ ಹೊಡ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ ಅಂದರೆ ಅಷ್ಟು ಪ್ರೀತಿಸ್ಬಿಡ್ತೀವಿ ಸಿನಿಮಾನ ವಿ ಲವ್ ದ ಸಿನಿಮಾ ಸೋ ಮಚ್ ಒಂದು ಸಿನಿಮಾ ಪರ್ದೇ ಮೇಲೆ ಒಂದು ವೈಟ್ ಪರದೆನ ಪ್ರತಿ ಸಾರಿ ಒಂದು ಬಣ್ಣ ಬೆಳಿಬೇಕಾದ್ರೆ ಅದು ಪ್ರತಿ ಆ ಬಣ್ಣ ಅಲ್ಲಿ ಹೋಗಿ ಮೆಚ್ಚಿಸ್ಕೊಂಡು ಬರುತ್ತೆ ನಾವು ಒಂದು ಖುಷಿ ಇದೆಯಲ್ಲ ಆ ಖುಷಿ ಆ ಟ್ರಾವೆಲಿಂಗ್ ಆ ಎಕ್ಸೈಟ್ಮೆಂಟು ಆ ಪ್ರೀತಿ ನಿನ್ನಲ್ಲಿ ಕಾಣಿಸುತ್ತೆ ಐ ಕುಡ್ ಸಿ ಮೈ ಸೆಲ್ಫ್ ವಿನ್ಯೂ ಇನ್ ಸೋ ಮೆನಿ ಇಂಟರ್ವ್ಯೂಸ್ ಇನ್ನು ಸಿನಿಮಾ ಐ ಥಿಂಕ್ ಮೋರ್ ಅಲ್ ಅಸ್ ಸ್ಟೋರಿ ಏನು ಅನ್ನೋದನ್ನು ನೀವು ಆಲ್ರೆಡಿ ತುಂಬಾ ರಿವೀಲ್ ಮಾಡಿದ್ದೀರಾ ಅಂತ ನನಗನ್ಸುತ್ತೆ ಯಾವ ಆಲ್ರೆಡಿ ಗಿವನ್ ಇನ್ ಟು ದಿ ಪಬ್ಲಿಕ್ ವಾಟ್ ದಿ ಫೈಟ್ ಇಸ್ ಫಾರ್ ಅನ್ನೋದನ್ನು ಆಮೇಲೆ ನೀನೊಂದು ಪಾತ್ರವಾಗಿ ಲಾಯರಾಗಿ ಕಾಣಿಸ್ಕೊಳ್ಳೋದ್ರಲ್ಲಿ ನಿನ್ನ ಪರ್ಫಾರ್ಮೆನ್ಸ್ ಮೇಲೆ ಎರಡನೇ ಡೌಟ್ ಇಲ್ಲ ಇನ್ನು ಅದೆಲ್ಲ ಬಿಟ್ಟರೆ ಕೆ ಜಿ ಎಫ್ ಅಲ್ಲಿ ನಮಗೆ ನೆನಪಾಗೋದು ಒಂದು ನಮ್ಮ ಯಶು ಬಿಟ್ರೆ ಮದರು ಆ ಮದರ್ನ ಮತ್ತೆ ಇಲ್ಲಿ ಮರಿಯೋಕ್ಕಾಗತ್ತೆ ನಾವು ಅಷ್ಟೇ ಪವರ್ಫುಲ್ ಕ್ಯಾರೆಕ್ಟರ್ ಇಲ್ಲಿ ಎದ್ದು ಕಾಣಿಸ್ತಾ ಇದ್ದೆ ರಾಜ್ಞಾ ಎಷ್ಟು ಚೆನ್ನಾಗಿ ಭಾಷೆ ನಾನು ಬಯ ಮಾಡಿದ್ದೆ ನೀನು ಅಂದರೆ ನೀನು ಅಷ್ಟೇ ಚೆನ್ನಾಗಿ ಆ್ಯಕ್ಟ್ ಅಂತ ಗೊತ್ತು ನನಗೆ ನಾನು ಪಿಕ್ಚರ್ ನೋಡಿದ್ಯಾ ಹೋಗಲಿ ನೀನು ಯುದ್ಧ ಕಂಡ ನೋಡಿದ್ಯಾ ನಿಮ್ಮ ಅಪ್ಪ ಅಮ್ಮ ನೋಡಕ್ ತೋರ್ಸಟ್ಟ ಮಾಡ್ತಿರ್ತಾರೆ ಬಿಡು ಪವನ್ ಬನ್ನಿ ಸ್ಟೇಜ್ ಮೇಲೆ ಪವನ್ ಸಾಕು ಆ ಬಟ್ಟು ಬೇಡ ಈ ಬಟ್ಟು ಬೇಡ ಆ ಬಟ್ಟು ಬೇಡ ಅಲ್ವಾ ಈ ಬಟ್ಟೆ ಬೇಡ ಅದು ಬಟ್ಟ ಇನ್ಕಂಪ್ಲೀಟ್ ಸೆಂಟೆನ್ಸ್ ಅದು ಸೊ ಓನ್ಲಿ ಪವನ್ ನಾನೇ ಬದಲಾಯಿಸ್ಬಿಡ್ತೀನಿ ನಿಮ್ಮ ಹೆಸರು ಒಟ್ನಲ್ಲಿ ಐ ಕೋಟ್ ಸಿ ದಿ ಆನೆಸ್ಟಿ ಒಂದು ಸಿನಿಮಾ ಮಾಡಬೇಕಾದ್ರೆ ಪ್ರತಿಯೊಬ್ಬರಲ್ಲೂ ಒಂದು ಉತ್ಸಾಹ ಇರುತ್ತೆ ಸಿನಿಮಾ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಅದ್ರ ಸಮೇತ ಸೇರಿಕೊಂಡಿರೋದು ಇವ್ರದ್ದೊಂದು ಉದ್ದೇಶ ಒಂದು ಒಳ್ಳೆ ಉದ್ದೇಶ ಕೊಡಬೇಕು ಆ್ಯಂಡ್ ದಟ್ ಶುಡ್ ರೀಚ್ ದಿ ಪಬ್ಲಿಕ್ ವಿತ್ ಒನ್ ಗುಡ್ ಮೆಸೇಜ್ ಏನೋ ಪಾಸ್ ಮಾಡಬೇಕು ಅನ್ನೋದು ಇವರ ಆಸೆ ಎದ್ದು ಕಾಣಿಸ್ತಾ ಇದೆ ಪ್ಲಸ್ ಅವ್ರ ಮಾತುಗಳಲ್ಲಿ ಇವರು ಮಾತಾಡಿದಾಗಲಿ ಇವರು ಮಾತಾಡಿದಲ್ಲಿ ಎಲ್ಲೂ ತೊದಲಿಲ್ಲ ಅವರು ತೊದಲ್ದ್ರೆ ಏನು ಅಂದರೆ ಅವ್ರಿಗೆ ಇನ್ನೂ ಎಲ್ಲೋ ಕನ್ಫ್ಯೂಷನ್ ಇದೆ ಅಂತ ಯಾವಾಗ ತೊದಲಿಲ್ವೋ ಅಷ್ಟೇ ಕಾನ್ಫಿಡೆಂಟಾಗಿ ಅವ್ರಿಗೆ ಏನು ಬೇಕೋ ಅದು ಎಷ್ಟು ಚೆನ್ನಾಗಿ ಹೇಳಬೇಕು ಅನ್ನೋದನ್ನು ಸಿನಿಮಾದಲ್ಲಿ ಹೇಳಿರ್ತಾರೆ ಅನ್ನೋದ್ರ ಮೇಲೆ ಎರಡನೇ ಡೌಟ್ ಇಲ್ಲ ನನಗೆ ಸಿನಿಮಾ ಕಾಣಿಸ್ತಾ ಇದೆ ಒಂದು ಎಮೋಷ್ನಲ್ ಸಿನಿಮಾ ಕಣ್ಮುಂದೆ ಕಾಣಿಸ್ತಾ ಇದೆ ನನಗೆ ಐ ಕ್ಯಾನ್ ಸಿ ದ ವೇಟೇಜ್ ಆಫ್ ದಿ ಪ್ರಾಡಕ್ಟ್ ಇನ್ನೊಂದು ನೀವು ತುಂಬ ಚೆನ್ನಾಗಿ ಮಾಡಿರೋದು ಸಿನಿಮಾದಲ್ಲಿ ಇವರು ಈ ಜನ್ರೇಷನ್ ಲಾಯರ್ ಭರತ್ ಅಂದರೆ ಬ್ಲ್ಯಾಕ್ ಇಯರ್ಸು ಮಿಲ್ಟ್ರಿ ಆಫೀಸರ್ ಥರ ಕಾಣಿಸ್ತಾರೆ ನನಗೆ ಇವ್ರ ಜೊತೆ ಪ್ರಕಾಶ್ ಅವರು ಗ್ರೇ ಇಯರ್ ಕೊಟ್ಟಿರೋದು ಒಂದು ಆ ಜನ್ರೇಷನ್ ಅಂತ ಕಾಣಿಸುತ್ತೆ ಅದ್ರ ಮಧ್ಯೆ ಅಚ್ಚುಕಟ್ಟಾಗಿ ಕೂರಿಸ್ರು ಈ ಜಡ್ಜನ್ನ ಅವ್ರು ನಿಜವಾಗ ಜಡ್ಜೇ ಅವರು ಅಂದರೆ ಅಷ್ಟು ಮೆ ಇದೆ ಸೀನಿಯರಿಟಿ ಇದೆ ಈ ಪ್ರಿಫರ್ಸ್ ಟು ಬಿ ಎ ಜಡ್ಜ್ ಅವ್ರ ಮಾತಿನಲ್ಲಿ ಅಷ್ಟು ತೂಕ ಇರುತ್ತೆ ನಾವು ಅಮೃತ ಮಹೋತ್ಸವ ಶೋ ಮಾಡಿದಾಗ ಅದೇನೋ ಒಂದು ನಾವು ಆಗಲಿಲ್ಲ ಅನ್ನೋ ಒಂದು ಒದ್ದಾಟ ಇತ್ತು ಆವಾಗ ಸ್ಟೇಜ್ ಮೇಲೆ ನಾನು ಸ್ವಲ್ಪ ಫೈರ್ ಜಾಸ್ತಿ ಅಲ್ಲ ನಮಗೆ ಮೈಕ್ ತೊಗೊಂಡು ಇನ್ನೇನು ಕಿರ್ಚಕ್ಕೆ ಹೋದೆ ಇವರು ಕರೆದ್ರು ಬಿಟ್ಕೊಡು ಇದು ದಾಖಲೆ ಆಗೋಗುತ್ತೆ ಅಮೃತ ಮಹೋತ್ಸವ ಎಷ್ಟು ವರ್ಷ ನೋಡ್ರಿ ನೀನು ಕೋಪನೇ ಜಾಸ್ತಿ ಕಾಣಿಸ್ಬಿಟ್ಟು ಬಿಟ್ಬಿಡೋದು ಏನಾದ್ರು ಆಗಲಿ ನಮ್ಮ ಅಂತ ಆ ಮಾತನ್ನ ಇವತ್ತಿಗೂ ಮರೆಯಲ್ಲ ಅಂದರೆ ಈ ರಿಮೆಂಬರ್ಸ್ ದಿ ಎಂಡ್ ಒಂದು ಅಷ್ಟು ವರ್ಷ ಆದಮೇಲೆ ನೋಡಿದಾಗ ಅದು ಚೆನ್ನಾಗಿ ಕಾಣಿಸಲ್ಬೇಕು ನಾವು ಯಾಕೆ ಬೇಕು ಬಿಟ್ಟಾಕ್ಬಿಡು ಲೆಡರ್ ಲೆಡ್ ದ ಪೈನ್ ಬಿ ಅಸ್ ಅಂತ ಸೊ ಒಂದು ಸ್ಟೋರಿ ಏನಂದರೆ ಯಾವತ್ತು ಪೈನ್ ನಮ್ಮ ಮುಳುಗಿ ಬಿಡ್ಬೇಕು ನಾವು ಜಸ್ಟ್ ಹೋಗ್ದು ಪಾರ್ಟ್ ಆಫ್ ಲೈಫ್ ಅಂತ ಒಂದು ನಿಮ್ಮನ್ನೆಲ್ಲ ನೋಡಿದ್ರೆ ತುಂಬ ಸೀರಿಯಸ್ ಆಗಿದ್ರಿ ನಾನು ತಮಾಷೆ ಮಾಡೋಕಾಗ್ತಿಲ್ಲ ಇವತ್ತು ಇವ್ರು ದಾರಿ ಓದಕ್ಕೆ ಇಂಟರ್ವ್ಯೂ ನೋಡ್ಕೊಂಡು ಬಂದ್ಬಿಟ್ಟು ತಮಾಷೆ ಎಲ್ಲಿ ಮಾಡಲಿ ನಾನು ಅಲ್ವಾ ಸಾಲ ಮಾಡಿದ್ದೀನಿ ನಾನು ಸಾಲ ಮಾಡಿದ್ದೀನಿ ಅಂತ ತಕ್ಷಣ ನನ್ನ ಸಾಲೆಲ್ಲ ನೆನ್ಪಾಬಿಟ್ಟು ನಾನು ಇವನಿಗೆ ಹೀಗೆಲ್ಲ ಲೆಕ್ಕ ಹಾಕೊಂಡು ಕೂತಿದ್ದೆ ನಾನು ಸಾಲ ಮಾಡಕ್ಕೆ ತಾಕತ್ ಬೇಕು ಅದ ಅಯ್ಯೋ ನನಗೆ ಸಾಲ ತೀರ್ಸಕ್ಕೆ ತಾಕತ್ ಬೇಕು ಇಷ್ಟೊಂದು ಸೀರಿಯಸ್ಸಾಗಿ ಒಂದು ಸಿನಿಮಾ ಮಾಡಬೇಕಾ ಇಷ್ಟೊಂದು ಬೇಕಾ ಅನ್ನೋದು ಪ್ರತಿ ದಿವಸ ನಾವು ಸಿನಿಮಾ ಇದ್ದೀವಿ ಸಾಲದಲ್ಲೇ ಬದುಕಿದ್ದೀವಿ ಸಾಲದಲ್ಲೇ ಹೋರಾಡ್ತಿದ್ದೀವಿ ಬಟ್ ಇವ್ನು ಯಾಕೆ ಬೇಕು ಇಷ್ಟೊಂದು ಯಾಕೆ ಬೇಕು ಓಕೆ ಅದು ಅವ್ರ ಕಾನ್ಫಿಡೆನ್ಸು ಸಾಲ ಮಾಡೋದಲ್ಲ ತಾಕತ್ತು ಸಾಲ ತೀರ್ಸೋ ತಾಕತ್ತು ಕೊಡ್ಬೇಕು ಇವಾಗ ನಿನಗೆ ಸೊ ಆ ಸಾಲ ತೀರ್ಸು ಮತ್ತು ಸಾಲ ಮಾಡ್ತೀನಿ ಅಂತ ಹೇಳು ಬೇಡ ಎಲ್ಲ ಅಷ್ಟು ದುಡ್ಡು ಸಂಪಾದನೆ ಮಾಡ್ಕೋ ಅಷ್ಟು ದುಡ್ಡು ಸಂಪಾದನೆ ವೈ ಸ್ಟ್ರಗಲ್ ಯರ್ ಲೈಫು ಯಾಕಂದರೆ ಕೋಟಿಗಟ್ಟಲೆ ಸಿನಿಮಾ ಮಾಡ್ಕೊಂಬಂದಾಗ ನಮ್ಮಪ್ಪ ದುಡ್ಡಾಗ್ತಿದ್ರು ನನಗೆ ಆ ದುಡ್ಡಿನ ಬೆಲೆನೇ ಗೊತ್ತಿರಲಿಲ್ಲ ಕೊನೆವರೆಗೂ ಗೊತ್ತಿಲ್ಲ ನೀವತ್ತು ದುಡ್ಡಿನ ಬೆಲೆ ಗೊತ್ತಿಲ್ಲ ನನಗೆ ಹಂಗೆ ಬೆಳ್ಕೊಂಬಂದೆ ನನಗೆ ನೂರು ನೂರು ಟ್ಯಾಂಕ್ ನೀರು ಬೇಕು ನನಗೆ ನೂರು ಜನ ಡ್ಯಾನ್ಸರ್ಸ್ ಬೇಕು ನಮ್ಮಪ್ಪ ಅದು ಎಲ್ಲಿಂದ ತರ್ತಿದ್ರು ಹೆಂಗೆ ಮಾಡ್ತಿದ್ರು ಏನೂ ಗೊತ್ತಿಲ್ಲ ಏನೋ ಮಗ ಕನಸ್ಕೊಳ್ತಿದ್ದಾನೆ ಅವನ ಆಸೆ ಅವನಿಗೆ ಏನು ಬೇಕೋ ಕೊಡ್ರೋ ಇಷ್ಟೇ ಅದರಿಂದ ಎಷ್ಟು ಸಾಲ ಮಾಡ್ತಿದ್ದಾರೆ ಅವರೆಷ್ಟು ಎಷ್ಟು ನನಗಂತೂ ಗೊತ್ತಿರಲಿಲ್ಲ ಬರ್ ದ ಡೇ ಕೇಮ್ ಪ್ರತಿ ಪೈಸಾವಾಗೂ ಗೊತ್ತಾಯಿತು ನನಗೆ ನನ್ನ ಜೇಬು ಖಾಲಿ ಆದಾಗ ಅರೆ ಇವಾಗೇ ದುಡ್ಡು ಇಲ್ವಲ್ಲ ಎಷ್ಟೇ ದುಡ್ಡು ಇಲ್ಲದೆ ಹೋದರೂ ಕೂಡ ಸಿನಿಮಾ ಮಾಡೋ ಹುಚ್ಚಂತ ನಮ್ಮನ್ನು ಬಿಡಲ್ವಲ್ಲ ಸೊ ಇರೋ ದುಡ್ಡಲ್ಲೇ ಸಿನಿಮಾ ಮಾಡಬೇಕು ಅನ್ನೋದು ಕನ್ಸ್ ಕಂಡಕ್ಕೆ ಸ್ಟಾರ್ಟ್ ಮಾಡಿದ್ದು ನಾನು ಅಂದರೆ ದುಡ್ಡು ಇಲ್ಲ ಬಟ್ ಮೇಕ್ ಮನಿ ಇನ್ ವಾಟ್ ಯು ಹ್ಯಾವ್ ನಾಳೆ ಬೆಳಗ್ಗೆ ನಮ್ಮ ಹತ್ರ ದುಡ್ಡಿಲ್ಲ ಇಲ್ಲ ಅಂದರೆ ಅಷ್ಟೆಲ್ಲ ಸಿನಿಮಾ ಮಾಡೋದನ್ನು ಕಲಿಬೇಕು ಬಿಕಾಸ್ ಸ್ಪೆಂಡಿಂಗ್ ಮನಿ ಇಸ್ ಇನ್ ನಾಟ್ ಇಂಪಾರ್ಟೆಂಟ್ ಕಂಟೆಂಟ್ ಇಸ್ ಇಂಪಾರ್ಟೆಂಟ್ ವಾಟ್ ನಮ್ಮ ಜನಕ್ಕೆ ಏನು ತಲುಪಿಸ್ತೀವಿ ನಮ್ಮ ಎಮೋಷನ್ ಏನು ರೀಚ್ ಆಗುತ್ತೆ ಅವ್ರಿಗೆ ಎಷ್ಟು ಮನಸ್ಸು ಹಿಂಡ್ತೀವಿ ಅದು ತುಂಬಾ ಇಂಪಾರ್ಟೆಂಟ್ ನಾನು ನಿನ್ನ ಸಿನಿಮಾ ಟ್ರೈಲರ್ ನೋಡ್ಬೇಕ್ರೆ ಅನ್ಸಿದ್ದು ನಾನು ಮಂಜಿನ ನೀನ್ ಟ್ರೈಲರ್ ಬಿಟ್ಟಿದ್ದೆ ನಾನು ಒಂದು ಹೆಣ್ಣಿನ ಕೂಗು ಮಗುವಿನಾಡು ಅದಕ್ಕೆ ಕರಗ್ದಿರೋ ಮನಸ್ಸೇ ಇಲ್ಲ ಅಂತ ಹೇಳಿದ್ದೆ ನಾನು ಅದು ನಿಮ್ಮ ಸಿನ್ಮಾ ಕಾಪಿ ಹೊಡ್ತಿದ್ದೀರಾ ಅಂತ ಅನಿಸ್ತು ನನಗೆ ರೈಟ್ ಅಲ್ಲಿಂದ ಕಾಪಿ ಹೊಡ್ತಿದ್ರೆ ಅನ್ನಿಸ್ತು ನನಗೆ ಸರಿ ಓಕೆ ನಾನದು ಮುಗಿಸ್ಲಿಲ್ಲ ಸಿನಿಮಾನ ಅದರಿಂದ ತೊಂದರೆ ಇಲ್ಲ ನೈಸ್ ಟು ಸಿ ಟೀಮ್ ವಿತ್ ಸೋ ಮಚ್ ಆಫ್ ಡೆಡಿಕೇಶನ್ನು ವಿತ್ ಸೋ ಮಚ್ ಆಫ್ ಹಾರ್ಟ್ ಫೆಲ್ಟ್ ಎಕ್ಸ್ಪ್ರೆಷನ್ಸು ಎಲ್ಲರೂ ಖುಷಿ ಖುಷಿಯಾಗಿ ಸಿನಿಮಾ ಮಾಡಿದ್ದೀರ ಖುಷಿ ಖುಷಿಯಾಗಿ ಹತ್ತಿದ್ದೀರ ನೀವು ಅಲ್ವಾ ಒಳಗೊಂದು ಖುಷಿ ಇದೆಯಲ್ಲ ನಾವು ಏನೇ ನಟನೆ ಮಾಡಿದ್ರು ಕೂಡ ಒಳಗೊಂದು ಮನಸ್ಸು ತೃಪ್ತಿ ಅಂತ ಇರುತ್ತಲ್ಲ ಅದು ನಗ್ತಾ ಇರುತ್ತೆ ಒಳಗೆ ನಮಗೆ ಖುಷಿ ನಾನು ಚೆನ್ನಾಗಿ ಮಾಡಿದೆ ಅನ್ನೋದು ಆ ನಗು ನನಗೆ ನಿಮ್ಮಲ್ಲಿ ಕಾಣಿಸ್ತಾ ಇದೆ ತೃಪ್ತಿ ಕಾಣಿಸ್ತಾ ಇದೆ ಇವ್ನ ಮನಸ್ಸಲ್ಲೂ ತೃಪ್ತಿ ಕಾಣಿಸ್ತಾ ಇದೆ ಇವ ಮತ್ತು ಮಾತುಗಳಲ್ಲಿ ಕಾನ್ಫಿಡೆನ್ಸ್ ಕಾಣಿಸ್ತಾ ಇದೆ ನಾನು ಇದು ಕಾಣಿಸ್ತಾ ಇದೆ ಇದಕ್ಕೆ ನಾವೇನು ಮಾಡ್ಬೋದು ವಾಟ್ ಈಸ್ ದಿ ಕಾಂಟ್ರಿಬ್ಯೂಷನ್ ನಾವೇನು ಕಾಂಟ್ರಿಬ್ಯೂಷನ್ ಕೊಡ್ಬೋದು ಅನ್ನೋದು ಒಂದು ಪ್ರಶ್ನೆ ಅಲ್ಲಿ ಇವ್ರು ಹೇಳಿದ್ರು ಏನೋ ಪ್ರತಿಯೊಬ್ಬರು ವ್ಯಕ್ತಿನೂ ಸಿನಿಮಾ ಇದ್ರೆ ನೋಡಲೇಬೇಕು ಹ್ಞೂ ಇದು ಅವ್ರು ಹೇಳಿದ್ದು ನಾನು ಇಲ್ಲೇ ಒಂದು ಐದು ಟಿಕೆಟ್ ಗೋಲ್ಡ್ ಕ್ಲಾಸ್ ತೊಗೊಂಡ್ಬಿಡ್ತೀನಿ ಓಕೆ ಐ ವಿಲ್ ಸಿ ದ ಫಿಲಿಮ್ ಇನ್ ದ ದಿಯೇಟರ್ ಪೇಯಿಂಗ್ ಮನಿ ಓಸಿ ನೋಡಲ್ಲ ನಾನು ಒಂದು ಜವಾಬ್ದಾರಿಯಾಗಿ ನಿನಗೋಸ್ಕರ ಸಿನಿಮಾನ ಪ್ರೀತಿಸೋನಿಗೋಸ್ಕರ ಸಿನಿಮಾ ಕಷ್ಟಪಟ್ಟೋಸ್ಕರ ಸಿನಿಮಾ ಡೆಡಿಕೇಶನ್ ಇರೋರಿಗೋಸ್ಕರ ನಾನು ಸಿನಿಮಾ ನೋಡ್ತೀನಿ ಆ್ಯಂಡ್ ಐ ವಿಲ್ ಟ್ರೈ ಟು ಗೋ ವಿತ್ ಮೈ ಫ್ಯಾಮಿಲಿ ಆ್ಯಸ್ ಲಾಂಗ್ ಆಸ್ ಒಂದು ದಿವಸ ಹೆಚ್ಚು ಕಡಿಮೆ ಹಂಗಿಂಗ್ ಆಗ್ಬೋದು ಶೂಟಿಂಗ್ ಇರುತ್ತೆ ಆದರೂ ಬಂದು ನೋಡಿ ಸಿನಿಮಾದ ಥಿಯೇಟ್ರಲ್ಲಿ ನೋಡಿ ನಿಮ್ಗೆ ಫೋನ್ ಮಾಡ್ತೀನಿ ನಾನು ಓಕೆ ಇನ್ನೇನು ಇನ್ನೇನಾದ್ರು ಹೇಳೋದಿದೆಯಾ ಬನ್ನಿ ಅರ್ಚನಾ ಬನ್ನಿ ಬಾಮ ರಾತ್ನ ಅಲ್ಲ ರೀ ನಾನು ನಿಜವಲ್ಲ ಯಾವ ಇವೆಂಟ್ ಅಂತ ಸುಮ್ಮನೆ ಖುಷಿ ಖುಷಿಯಾಗಿ ಬಂದ್ಬಿಡ್ತೀನಿ ಇದು ಟ್ರೈಲರ್ನ ಎಲ್ಲ ಮಾತುಗಳು ಕೇಳ್ಕೊಂಡ್ರೆ ಭಯ ಪುಟ್ಟ ಪಟ್ಟ ಕೊಡೋದು ನನಗೆ ಹೊಡ್ಕೊಳ್ತೆ సినిమస్ టెన్ క్రూ దయ వేదికెని ಬರಬೇಕು